ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಖಂಡಿತವಾಗಿಯೂ ಮಿಥುನ ರಾಶಿಯವರಿಗೆ ಈ ಮಾಸ ಚಾಲೆಂಜಿಂಗ್ ಮಾಸ. ಕೊಂಚ ಯಾಮಾರಿದ್ರು ಕೂಡ, ಕೊಂಚ ಮಟ್ಟಿಗೆ ಅಸಡ್ಡೆಯನ್ನು ತೋರಿಸಿದ್ರು ಕೂಡ ಈ ಸಂಪೂರ್ಣ ಮಾಸ ನಷ್ಟದಿಂದ, ಕಷ್ಟದಿಂದ, ಸಮಸ್ಯೆಯಿಂದ ಕೂಡಿರ್ತಕ್ಕಂಥ ಮಾಸವಾಗ್ಬಿಡುತ್ತೆ. ಇದೇ ತಿಂಗಳ ಐದನೇ ತಾರೀಕು ಗುರು ಮತ್ತೆ ರಿಟ್ರೋಗ್ರೇಡ್ ಆಗಿ ಮಿಥುನ ನಿಮ್ಮ ರಾಶಿಗೆ ಬರತಕ್ಕಂಥದ್ದು, ಹಿಮ್ಮುಖ ಸಂಚಾರವಾಗಿ ಬರ್ತಾನೆ ಮತ್ತೆ. ಖಂಡಿತವಾಗಿ ಬಂದ ನಂತರ ನಷ್ಟವನ್ನ, ಒಂದಷ್ಟು ಚಾಲೆಂಜಸ್ಗಳನ್ನ ಜಾಸ್ತಿಯೇ ಮಿಥುನ ರಾಶಿಯವರು ಕೊಡತಕ್ಕಂಥದ್ದು. ಹಾಗಾಗಿಯೇ ಮಿಥುನ ರಾಶಿಯವರು ಎಷ್ಟು ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತೀರೋ ಅಷ್ಟು ಲಾಭವನ್ನ ಈ ಮಾಸದಲ್ಲಿ ನೀವು ಕಾಣತಕ್ಕಂಥದ್ದಾಗತ್ತೆ ಅಂತ. ಪ್ರಮುಖವಾಗಿ ಹೊಸ ಕೆಲಸ ಕಾರ್ಯಗಳಿಗೆ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅನುಕೂಲವಾಗತಕ್ಕಂಥದ್ದು. ಯಾರು ಮಿಥುನ ರಾಶಿಯವರು ಹೊಸದಾಗಿ ಕೆಲಸ ಕಾರ್ಯವನ್ನ ಈ ಮಾಸದಲ್ಲಿ ಪ್ರಾರಂಭಿಸಬೇಕು ಅಂತ ಅನ್ಕೊಂಡಿದ್ದೀರಾ, ಹೊಸ ಉದ್ಯೋಗಕ್ಕೆ ನಾನು ಸೇರ್ಬೇಕು, ಹೊಸದಾಗಿ ಸಣ್ಣ ಬಿಸ್ನೆಸ್ ಅನ್ನ ಮಾಡಬೇಕು, ಅಥವಾ ಯಾವ ಬಿಸ್ನೆಸ್ ನಿಂತೋಗಿತ್ತು ಅದನ್ನು ಮತ್ತೆ ಪುನರಾರಂಭಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ, ಆ ಎಲ್ಲ ಚಟುವಟಿಕೆಗಳಿಗೆ ಉತ್ತಮವಾಗಿ ಆರ್ಥಿಕ ಅನುವುಗಳನ್ನ, ಆರ್ಥಿಕವಾಗಿ ಸಹಾಯವನ್ನ ಆ ಭಗವಂತನ ಅನುಗ್ರಹದಿಂದ ಯಾರೊಬ್ರು ಬಂದು ಜೊತೆ ನಿಂತ್ಕೊಳ್ತಾರೆ ನಿಮ್ಗೆ ಈ ಮಾಸ. ಖಂಡಿತ ಅದು ನಿಮಗೆ ಒಳ್ಳೆ ಪ್ರೋತ್ಸಾಹವನ್ನ, ಒಳ್ಳೆ ಉತ್ಸಾಹವನ್ನ ವೃದ್ಧಿ ಮಾಡ್ಕೊಡ್ತಕ್ಕಂಥದ್ದು. ಖಂಡಿತ ನಿಮ್ಮೆಲ್ಲ ಹೊಸ ಚಟುವಟಿಕೆಗಳಿಗೆ ಅದು ಒಳ್ಳೆ ಧನಾತ್ಮಕವಾಗಿ ಲಾಭದಾಯಕವಾಗಿ ನಿಮ್ಮ ಜೊತೆ ನಿಂತ್ಕೊಳತಕ್ಕಂಥದ್ದಾಗತ್ತೆ. ನಿಮ್ಮ ಆತ್ಮೀಯರು ಹಾಗೂ ನಿಮ್ಮ ಹಿತೈಷಿಗಳು ಈ ಮಾಸ ನಿಮ್ಮ ಜೊತೆ ನಿಂತ್ಕೊಳ್ತಾರೆ. ನೀವು ಬರತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ಅವರೇ ಪರಿಹಾರವನ್ನ ಕೊಂಡ್ಕೊಳ್ತಾ, ಅದೇ ರೀತಿ ಬರತಕ್ಕಂಥ ಸಮಸ್ಯೆಗಳನ್ನ ಜೊತೆಯಾಗಿ ನಿಂತು ಎದುರಿಸ್ಕೊಡತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಅದು ನಿಮಗೆ ಸಂಪೂರ್ಣ ಲಾಭದಾಯಕವಾಗಿರ್ತಕ್ಕಂಥದ್ದು ಅಂತ. ಅಂದ್ರೆ ಯಾರು ಮಿಥುನ ರಾಶಿಯವರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ಎಷ್ಟೇ ಕಷ್ಟಪಟ್ಟರು ಕೂಡ ಆ ಸಮಸ್ಯೆಗೆ ಪರಿಹಾರವೇ ಸಿಗ್ತಾ ಇಲ್ಲ ಅಂತ ಮನಸ್ಸಿನಲ್ಲಿ ಕೊರಗಿದ್ರೆ ಖಂಡಿತ ನಿಮ್ಮ ಆತ್ಮೀಯ ಸ್ನೇಹಿತರಿಂದ ಅಥವಾ ಹಿತೈಷಿಗಳಿಂದ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ನಿಮಗೆ ಇರತಕ್ಕಂಥ ಸಮಸ್ಯೆಗಳು, ಬರತಕ್ಕಂಥ ಈ ಮಾಸದ ಸಮಸ್ಯೆಗಳು ಯಾವುದೇ ಇರಲಿ, ನಿಮ್ಮ ಆತ್ಮೀಯರು ಅದನ್ನ ದೂರ ಮಾಡಿಕೊಡ್ತಾರೆ. ನಿಮಗೆ ಎಲ್ಲ ರೀತಿಯ ಅಭಿವೃದ್ಧಿಗಳನ್ನ, ಕೆಲಸದ ಕ್ಷೇತ್ರದಲ್ಲಿ ಎಲ್ಲ ರೀತಿ ಅಭಿವೃದ್ಧಿ ಆಗತಕ್ಕಂತಹ ಮಾರ್ಗವನ್ನ ಅವರೇ ಸೃಷ್ಟಿ ಮಾಡಿಕೊಡ್ತಾರೆ ಅಂತ ಹೇಳಿ. ಕುಟುಂಬದಲ್ಲಿ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳು ದೂರವಾಗತಕ್ಕಂಥದ್ದು. ಪ್ರಮುಖವಾಗಿ ದಾಂಪತ್ಯದ ಸಮಸ್ಯೆಯನ್ನು ಯಾರು ಎದುರಿಸ್ತಾ ಇದ್ದೀರಾ, ಸಂಪೂರ್ಣ ವಿಚ್ಛೇದನದವ್ರು ಹೊಟ್ಟೋಗ್ಬಿಟ್ಟಿರುತ್ತೆ. ಗಂಡ ಹೆಂಡತಿ ಮಖ ನೋಡಿದ್ರೆ ಆಗೋದಿಲ್ಲ, ಹೆಂಡತಿಗೆ ಗಂಡನ ಮುಖ ನೋಡಿದ್ರೆ ಆಗೋದೇ ಇಲ್ಲ. ಸಾಕಾಗ್ಬಿಟ್ಟಿದೆ ವೈವಾಹಿಕ ಜೀವನ, ನನ್ನ ಸಂಸಾರವನ್ನ ಈ ವ್ಯಕ್ತಿಯೊಂದಿಗೆ ನಾವು ಮಾಡಕ್ ಸಾಧ್ಯವೇ ಇಲ್ಲ ಎಂಬ ನಿರ್ಧಾರಕ್ಕೆ ಬಂದಿದರೂ ಕೂಡ ಈ ಮಾಸ ನಿಮ್ಮಲ್ಲಿರತಕ್ಕಂತಹ ದಾಂಪತ್ಯದ ಸಮಸ್ಯೆಗಳು ದೂರವಾಗತಕ್ಕಂಥದ್ದು. ಖಂಡಿತವಾಗಿಯೂ ದಾಂಪತ್ಯದಲ್ಲಿ ವೃದ್ಧಿ ಆಗತ್ತೆ. ಹಾಗೂ ಆ ಭಗವಂತನ ಅನುಗ್ರಹದಿಂದ ನಿಮ್ಮ ದಾಂಪತ್ಯದ ಸಮಸ್ಯೆಗಳು ದೂರವಾಗಿ ಮನೆಯಲ್ಲಿ ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ನೀವು ಕಾಣಿಸ್ತಕ್ಕಂಥದ್ದಾಗಿರುತ್ತೆ ಅಂತ. ಅದೇ ರೀತಿ ಮನೆಯಲ್ಲಿ ಸಂಭ್ರಮ, ಖುಷಿ ಇರತಕ್ಕಂಥದ್ದು, ಶುಭ ಸಮಾರಂಭದಲ್ಲಿ ಭಾಗವಹಿಸುವ ಮುಖಾಂತರ ಮನಸ್ಸಿಗೆ ಏನೋ ವಿಧವಾದ ನೆಮ್ಮದಿ ನಿಮಗೆ ಕಾಣಿಸುತ್ತೆ. ಅದೇ ರೀತಿ ಕೋರ್ಟ್ ಕಚೇರಿಯ ವ್ಯಾಜ್ಯಗಳಿಗೆ ಈ ಮಾಸದಲ್ಲಿ ಒಂದಷ್ಟು ಮಾರ್ಗವನ್ನ ಕಂಡುಕೊಳ್ತೀರ, ಪರಿಹಾರದ ಮಾರ್ಗಗಳನ್ನ ಅಂತ. ತುಂಬಾ ವರ್ಷಗಳಿಂದ, ತುಂಬಾ ತಿಂಗಳುಗಳಿಂದ ಈ ವ್ಯಾಜ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಕೋರ್ಟು ಕಚೇರಿ ಸ್ಟೇಷನ್ ಅಂತ ಅಲ್ಲಿ ಸಾಕಾಗ್ಬಿಟ್ಟಿದೆ, ಯಾಕಾದ್ರೂ ಈ ವ್ಯಾಜ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನೋ, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಈ ವ್ಯಾಜ್ಯದಿಂದ ಹೊರಗಡೆ ಬರಬೇಕು, ಈ ಸಮಸ್ಯೆಗಳು ನನಗೆ ಸಾಕಾಗ್ಬಿಟ್ಟಿದೆ, ಮತ್ತೆ ನಾನು ಕೋರ್ಟ್ಗೆ ಹೋಗ್ಬೇಕು, ಸ್ಟೇಷನ್ಗೆ ಹೋಗ್ಬೇಕು ಅಂತ ಅಲಿಯಕ್ಕಾಗೋದಿಲ್ಲ ಅಂತ ಮನಸ್ಸಿನಲ್ಲಿ ಬೇಜಾರಿದ್ರೆ, ಈ ತರ ಆಲೋಚನೆಯನ್ನು ಮಾಡ್ತಾ ಇದ್ರೆ ಅಂತವ್ರಿಗೆ ಈ ಮಾಸ ಲಾಭದಾಯಕ ಮಾಸ. ಖಂಡಿತವಾಗಿಯೂ ಕೋರ್ಟು ಕಚೇರಿಯ ವ್ಯಾಜ್ಯಗಳಿಂದ ನೀವು ದೂರವಾಗ್ತೀರಾ ಅಂತ. ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಿಥುನ ರಾಶಿಯವರು ಈ ಮಾಸದಲ್ಲಿ ಮಾಡ್ಕೊಳ್ಬೇಡಿ. ಈ ಸಣ್ಣ ತಪ್ಪು ದೊಡ್ಡ ಸಮಸ್ಯೆಯನ್ನೇ ಮಿಕ್ಕೊಂಡು ಬಿಡ ಕೊಟ್ಬಿಡತ್ತೆ. ಯಾವುದೇ ಕಾರಣಕ್ಕೂ ಈ ಮಾಸದಲ್ಲಿ ಹಣವನ್ನ ಸಾಲವಾಗಿ ಪಡೆದುಕೊಳ್ಳಬಾರದು. ನೆನಪಿರ್ಲಿ, ಎಂಥದೇ ಸಮಸ್ಯೆ ಬರಲಿ, ಎಷ್ಟೇ ಕಷ್ಟವೇ ಆಗಿರಲಿ, ಈ ಮಾಸ ಸಾಲವನ್ನ ತೆಗೆದುಕೊಳ್ಬೇಡಿ ಯಾರೆಂದರೂ ಕೂಡ. ಸಾಲವನ್ನ ಈ ಮಾಸದಲ್ಲಿ ಮಿಥುನ ರಾಶಿಯವರು ಏನಾರ ಪಡ್ಕೊಂಡ್ಬಿಟ್ರೆ ಸಂಪೂರ್ಣವಾಗಿ ಇನ್ನು ಆರರಿಂದ ಏಳು ತಿಂಗಳು ಆ ಸಾಲವನ್ನೇ ತೀರ್ಸೋಕ್ ಸಾಧ್ಯವೇ ಇಲ್ಲ. ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಡ್ತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಹಾಗಾಗಿಯೇ ಮಿಥುನ ರಾಶಿಯವರು ಆದಷ್ಟು ಈ ಮಾಸ ಎಂಥದೇ ಕಷ್ಟ ಬಂದರೂ ಕೂಡ ಕೊಂಚ ಮಟ್ಟಿಗೆ ಅದನ್ನ ತಡ್ಕೊಂಡು ನಿಭಾಯಿಸ್ಬಿಡಿ. ಈ ಮಾಸ ಸಾಲವನ್ನು ಮಾತ್ರ ಮಾಡಕ್ ಹೋಗ್ಬೇಡಿ ಅಂತ. ಭಾವನಾತ್ಮಕವಾಗಿ ತೆಗೆದುಕೊಳ್ಳತಕ್ಕಂತಹ, ಆತುರವಾಗಿ ತೆಗೆದುಕೊಳ್ಳತಕ್ಕಂತಹ ಒಂದಷ್ಟು ನಿರ್ಧಾರಗಳು ಮುಂದಿನ ಭವಿಷ್ಯ ದಿನದಲ್ಲಿ ಪಶ್ಚಾತ್ತಾಪವನ್ನು ಪಡತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಆತುರ ಈಗಲೇ ಆಗ್ಬಿಡ್ಬೇಕು, ಏನನ್ನೂ ಯೋಚನೆ ಮಾಡದೆ ಅದು ಸರಿಯೋ ತಪ್ಪೋ, ಮುಂದೆ ನಂಗೆ ಲಾಭವಾಗತ್ತಾ ನಷ್ಟವಾಗತ್ತಾ, ಈ ತೆಗೆದುಕೊಳ್ಳತಕ್ಕಂಥ ನಿರ್ಧಾರದಿಂದ ನನ್ನ ಆತ್ಮೀಯರಿಗೆ ಬೇಜಾರಾಗತ್ತಾ ಅಂತ ಏನನ್ನೂ ಯೋಚನೆ ಮಾಡದೆ ತೆಗೆದುಕೊಳ್ಳತಕ್ಕಂಥ ನಿರ್ಧಾರದಿಂದ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಈತ ಆತ್ಮೀಯ ಸ್ನೇಹಿತನಾಗಿದ್ದಾನೆ, ಅವನಿಗೆ ಏನು ಕೆಲಸ ಕಾರ್ಯ ಬಂದಿಲ್ಲ ಅಂದ್ರೂ ನಾನು ಪಾರ್ಟ್ನರ್ ಆಗಿ ಮಾಡ್ಕೊಳ್ತೀನಿ, ಅವನಿಗೆ ಆ ಕೆಲಸವೇ ಗೊತ್ತಿಲ್ಲ ಅಂದ್ರೂ ಕೂಡ ಅವನನ್ನೇ ಕೆಲಸಕ್ಕೆ ಇನ್ಚಾರ್ಜ್ ಆಗಿ ನೇಮಿಸ್ತೀನಿ, ಆತ ನನ್ನ ಸ್ನೇಹಿತ ಅಂತ ಈ ರೀತಿ ಭಾವನಾತ್ಮಕವಾಗಿ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡ್ರೆ ಮಿಥುನ ರಾಶಿಯವರಿಗೆ ಈ ಮಾಸ ಸೋಲು ಕಷ್ಟ ಕಟ್ಟಿಟ್ಟ ಬುತ್ತಿ.
ಯಾವಾಗಲೂ ಕೂಡ ಡಿಸಿಷನ್ಸ್ ತುಂಬ ಪ್ರಮುಖವಾಗಿರತಕ್ಕಂಥದ್ದು. ನೀವು ತೆಗೆದುಕೊಳ್ಳತಕ್ಕಂತಹ ಸಣ್ಣ ತಪ್ಪು ನಿರ್ಧಾರ ನಿಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ. ಜಾಗ್ರತೆಯಿಂದಿರಿ. ಮಿಥುನ ರಾಶಿಯವರು ಈ ಸಮಸ್ಯೆಯನ್ನ ಈ ಮಾಸದಲ್ಲಿ ಎದುರಿಸ್ತೀರಾ. ಏನೂ ಆಗಲ್ಲ, ಸಣ್ಣ ವಿಚಾರ ಅಂತೇಳಿ ನೆಗ್ಲೆಕ್ಟ್ ಮಾಡಿಕೊಂಡು ಉಡಾಫೆಯಿಂದ ಪ್ರಮುಖ ನಿರ್ಧಾರಗಳನ್ನ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳದೆ, ಇಲ್ಲ ತುಂಬ ಬೇಗ ಆಗ್ಬಿಡ್ಬೇಕು ಅಂತ ಏನನ್ನೂ ಆಲೋಚನೆ ಮಾಡದೆ ಬೇಗ ಡಿಸಿಷನ್ಸ್ ಬಂದ್ಬಿಟ್ರೆ, ಭಾವನಾತ್ಮಕವಾಗಿ ಆ ವ್ಯಕ್ತಿಗೆ ಕೆಲಸವನ್ನೇ ಬಂದಿಲ್ಲ ಅಂದ್ರೂ ಕೂಡ ಆ ವ್ಯಕ್ತಿಯೇ ಕೆಲಸವನ್ನ ಮಾಡ್ಬೇಕು ಅಂತ ಇನ್ಚಾರ್ಜ್ ಕೊಡತಕ್ಕಂಥದ್ದು, ಇನ್ಚಾರ್ಜ್ ಕೊಟ್ಟಾದ್ಮೇಲೆ ಕೆಲಸ ಮಾಡ್ತಾ ಇದ್ದಾನೆ ಬಿಡ್ತಾ ಇದ್ದಾನ, ಅಥವಾ ಕೆಲಸದಿಂದ ನಮ್ಗೆ ಲಾಭದಾಯಕವಾಗ್ತಿದ್ಯಾ ನಷ್ಟವಾಗ್ತಿದ್ಯಾ ಏನನ್ನೂ ಯೋಚನೆ ಮಾಡದೆ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಸಮಸ್ಯೆ ಖಂಡಿತವಾಗಿ ನಿಮಗೆ ಕಾಣಿಸುತ್ತೆ. ಈ ಮೂರು ವಿಚಾರದಲ್ಲಿ ಈ ಮಾಸ ಯಾರೂ ಕೂಡ ತಪ್ಪುಗಳನ್ನು ಮಾಡ್ಕೊಳ್ಬೇಡಿ. ಈ ಮಾಡತಕ್ಕಂತಹ ತಪ್ಪುಗಳಿಗೆ ಭವಿಷ್ಯದಲ್ಲಿ ದೊಡ್ಡ ಬೆಲೆಯನ್ನು ತತ್ತೀರಾ. ಅದೇ ರೀತಿಯಾಗಿ ಈ ಸಮಸ್ಯೆಯನ್ನ ಪರಿಹಾರವಾಗಿ ಏನಾರ ಕಂಡ್ಕೊಳ್ಬೇಕು ಅಂದ್ರೂ ಕೂಡ ಪರಿಹಾರ ಸಿಗತಕ್ಕಂಥದ್ದು ತುಂಬಾ ಕಷ್ಟಕರ. ಹಾಗಾಗಿಯೇ ಮಿಥುನ ರಾಶಿಯವರು ಇಂತಿಷ್ಟು ವಿಚಾರದಲ್ಲಿ ಜಾಗ್ರತೆಯಿಂದ ವ್ಯವಹರಿಸತಕ್ಕ. ಅದೇ ರೀತಿ ನಾನಾ ಸಮಸ್ಯೆಗಳು, ನಾನಾ ಚಿಂತೆಗಳು ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಬಾಧಿಸತಕ್ಕಂಥದ್ದು. ಯಾರು ಸಂತಾನದ ಅಪೇಕ್ಷೆ ಇರುತ್ತೋ ಅವರಿಗೆ ಈ ಮಾಸದಲ್ಲಿ ಕೈ ಸುದ್ದಿ ಸಿಗತಕ್ಕಂಥದ್ದು. ಕೊಂಚ ಮಟ್ಟಿಗೆ ಸಂತಾನ ನಿಧಾನವಾಗತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಆಸಕ್ತಿ ಕಮ್ಮಿ ಆಗತಕ್ಕಂಥದ್ದು. ನಿಮ್ಮ ಮನೆಯ ನೆರೆಯವರೊಂದಿಗೆ ಜಗಳಗಳನ್ನ ಈ ಮಾಸದಲ್ಲಿ ಮಾಡ್ಕೊಳ್ತೀರ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಮದುವೆ ಆದ ನಂತರ ಉತ್ತಮ ಸಂತಾನವನ್ನ ಮಾಡ್ಕೊಳ್ಬೇಕು ಅಂತ ಅಪೇಕ್ಷೆ ಇರುತ್ತೆ. ಆ ವಿಚಾರದಲ್ಲಿ ಕಹಿ ಸುದ್ದಿ ಹಾಗೂ ವಿಳಂಬ ನಿಮಗೆ ಪ್ರಾಪ್ತಿಯಾಗಿದೆ. ಕೊಂಚ ಮಟ್ಟಿಗೆ ಆ ವಿಚಾರವಾಗಿ ಜಾಗ್ರತೆಯಾಗಿ ಪ್ಲಾನ್ ಮಾಡತಕ್ಕಂಥದ್ದು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಓದಿನ ವಿಚಾರದಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಬರತಕ್ಕಂಥದ್ದು ಈ ಮಾಸ. ಹಾಗೆಯೇ ನಿಮ್ಮ ಮನೆಯೊಂದಿಗಿರತಕ್ಕಂಥ ಅಕ್ಕಪಕ್ಕದವರೊಂದಿಗೆ ವಿನಾಕಾರಣ ಜಗಳಗಳಾಗಿರ್ಬೋದು, ಮನಸ್ತಾಪಗಳು, ನಿಷ್ಠೂರಗಳು ಈ ಮಾಸ ಜಾಸ್ತಿಯೇ ಆಗತ್ತೆ. ಸ್ವಲ್ಪ ಮಟ್ಟಿಗೆ ಅವರೊಂದಿಗೆ ಮಾತುಕತೆಯನ್ನಾಡಬೇಕಾದ್ರೆ ವ್ಯವಹರಿಸ್ಕೊಂಡು ಮಾತಾಡ್ಕೋತಾ ಸಾರಿ ಸ್ವಲ್ಪ ಮಟ್ಟಿಗೆ ಅವರೊಂದಿಗೆ ಮಾತಾಡಬೇಕಾದ್ರೆ ಅಥವಾ ಏನೋ ಕನ್ವೆ ಮಾಡಬೇಕಾದ್ರೆ ಆಲೋಚನೆ ಮಾಡಿ, ನಾನು ಆಡತಕ್ಕಂಥ ಮಾತುಗಳು ಅವರಿಗೆ ಘಾಸಿ ಆಗ್ತಾ ಇಲ್ವಾ ಅಂತ ಯೋಚನೆ ಮಾಡಿ ಮಾತಾಡಿ. ಅವಾಗ ಖಂಡಿತವಾಗಿಯೂ ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ಯಾವುದೇ ರೀತಿಯ ಬಾಧೆಗಳು ನಿಮಗೆ ಬಾಧಿಸೋದಿಲ್ಲ. ಈ ಮಾಸ ನಿಮ್ಮ ಮನೆಯಲ್ಲಿರತಕ್ಕಂತಹ ಹಿರಿಯರಿಗೆ ಆರೋಗ್ಯದ ಸಮಸ್ಯೆಗಳನ್ನು ತಂದುಕೊಟ್ಟು ಆಸ್ಪತ್ರೆ, ಮನೆ ಈ ರೀತಿ ಓಡಾಡತಕ್ಕಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಮನೆಯ ಹಿರಿಯರ ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು. ಕುಟುಂಬದಲ್ಲಿ ದಾಯಾದಿಗಳೊಂದಿಗೆ ಹಾಗೂ ಎಲ್ಲರೊಂದಿಗೆ ಒಂದಷ್ಟು ಮುಸುಕಿನ ಗುದ್ದಾಟ ನಡೆಯತಕ್ಕಂಥದ್ದು, ಆಸ್ತಿ ವಿಚಾರದ ವ್ಯಾಜ್ಯಗಳು ನಿಮ್ಮನ್ನ ಈ ಮಾಸ ಬಾಧಿಸತಕ್ಕಂಥದ್ದಾಗ್ಬಿಡತ್ತೆ. ಯಾರಿಗೆ ಕಣ್ಣಿನ ಸಮಸ್ಯೆ ಇದೆ ಅವರು ವೈದ್ಯರನ್ನ ಸಂಪರ್ಕ ಮಾಡಿ, ಇಲ್ಲದಿದ್ದರೆ ನಿಮ್ಮ ಕಣ್ಣಿನ ಸಮಸ್ಯೆ ದ್ವಿಗುಣವಾಗತಕ್ಕಂಥದ್ದು. ಯಾರು ಕಣ್ಣಿಂದು ಆಲ್ರೆಡಿ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ, ಅಥವಾ ಏನೋ ತಿಂಗಳು ಶುರು ಆದಾಗಲಿಂದ ಕಣ್ಣಿಂದ ಏನೋ ಕಾಣಿಸ್ತಾ ಇಲ್ಲ, ಒಂಥರ ಏನೋ ಕಣ್ಣು ಉರಿ, ಈ ತರದ ಭಾವನೆಗಳನ್ನ ಯಾರು ಫೇಸ್ ಮಾಡ್ತಾ ಇದ್ದೀರಾ ಅವರು ವೈದ್ಯರನ್ನ ಅತಿ ಶೀಘ್ರವಾಗಿ ಸಂಪರ್ಕಿಸಿ. ಕಣ್ಣಿನ ವಿಚಾರಕ್ಕೆ ನಾನಾ ರೀತಿಯ ತೊಂದರೆಗಳನ್ನ ಈ ಮಾಸ ನೀವು ಎದುರಿಸಬೇಕಾಗುತ್ತೆ. ಮಿಥುನ ರಾಶಿಯವರು ಜಾಗ್ರತೆಯಿಂದಿರತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಯಾರೊಂದಿಗಾದರೂ ವ್ಯವಹಾರವನ್ನ ಮಾಡಬೇಕಾದ್ರೆ ಜಾಗ್ರತೆಯಿಂದ ವ್ಯವಹರಿಸಿ, ಇಲ್ಲದಿದ್ದರೆ ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗತಕ್ಕಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ತುಂಬಾ ಅತಿಯಾದ ನಂಬಿಕೆ ಮೂರ್ಖತನವನ್ನಾಗಿ ಮಾಡಿಬಿಡುತ್ತೆ ಅಂತ ಎಷ್ಟೋ ಸಲಿ. ಪ್ರತಿಯೊಬ್ಬ ವ್ಯಕ್ತಿಗೆ ನಂಬಬೇಕು, ನಂಬಿಕೆ ಇರಲಿ, ಅತಿಯಾದ ನಂಬಿಕೆ ಬೇಡ. ಪ್ರತಿಯೊಬ್ಬರು ಕೂಡ ಪರೀಕ್ಷೆ ಮಾಡ್ತಾನೆ ಇರಬೇಕು. ಅವ್ರು ನಿಮಗೆ ಎಷ್ಟೇ ಒಳ್ಳೆಯವರಾಗಿದ್ರು ಕೂಡ ಅವರು ಕೂಡ ಮೋಸ ಹೋಗಿರ್ಬೋದು ಇನ್ನೆಲ್ಲೋ, ಅಥವಾ ಆ ವ್ಯಕ್ತಿಯೇ ಗೊತ್ತೋ ಗೊತ್ತಿಲ್ಲದೋ ತಪ್ಪುಗಳನ್ನು ಮಾಡ್ತಿರ್ಬೋದು. ಆ ಸಣ್ಣ ತಪ್ಪು ಅಥವಾ ಆ ವ್ಯಕ್ತಿ ಮೋಸ ಹೋದ್ರು ಕೂಡ ಅಷ್ಟು ನೆಗೆಟಿವ್ ಪರಿಮಾ ಪರಿಣಾಮ ನಿಮ್ಮ ಮೇಲೆ ಬೀರತಕ್ಕಂಥದ್ದು. ಅದಕ್ಕಾಗಿಯೇ ಪ್ರತಿಯೊಬ್ಬರ ಮೇಲೆ ಒಂದು ಕಣ್ಣಿರಲಿ, ಪ್ರತಿಯೊಬ್ಬ ಕೆಲಸಕಾರರು ಪರೀಕ್ಷೆ ಮಾಡಿ ತದನಂತರ ಒಪ್ಕೊಳತಕ್ಕಂಥದ್ದು ಅದು ಜಾಣ್ಮೆಯ ಸಂಕೇತ, ಅದು ಲಾಭದಾಯಕ ಸಂಕೇತವಾಗಿರತಕ್ಕಂಥದ್ದು ಅಂತ. ಮಿಥುನ ರಾಶಿಯಲ್ಲಿರತಕ್ಕಂಥವರ ಮನಸ್ಥಿತಿಗಳು ಸಂಪೂರ್ಣವಾಗಿ ಚಂಚಲದಿಂದ ಕೂಡಿರುತ್ತೆ. ಉತ್ತಮ ಮನಸ್ಥಿತಿ ಈ ಮಾಸ ನಿಮಗೆ ಇರೋದಿಲ್ಲ. ಪ್ರೇಮಿಗಳಿಗೆ ಈ ಮಾಸ ಖಂಡಿತವಾಗಿಯೂ ಸಮಸ್ಯೆಯ ನಷ್ಟದ ಮಾಸವಾಗಿರತಕ್ಕಂಥದ್ದು. ಜೀವನದ ಕೆಲವೊಂದಷ್ಟು ವಿಚಾರದಲ್ಲಿ ಈ ಮಾಸ ವ್ಯಾಜ್ಯಗಳು ಹಾಗೂ ನಷ್ಟವನ್ನ ನೀವು ಅನುಭವಿಸತಕ್ಕಂಥದ್ದಾಗಿರುತ್ತೆ ಅಂತ. ಅಂದ್ರೆ ಏನು ಮಿಥುನ ರಾಶಿಯವರು ಪ್ರೇಮದ ವಿಚಾರಗಳಲ್ಲಿ ನಷ್ಟವನ್ನ, ಒಂದಷ್ಟು ದೂರ ಆಗತಕ್ಕಂಥ ಸನ್ನಿವೇಶಗಳನ್ನ, ಜಗಳಗಳು, ಮನಸ್ತಾಪಗಳು ಸೃಷ್ಟಿಯಾಗತಕ್ಕಂತಹದ್ದು ಈ ಮಾಸ ಜಾಸ್ತಿಯೇ ಆಗತ್ತೆ. ಜೀವನದಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು ನಿಮ್ಮನ್ನ ಈ ಮಾಸ ಬಾಧಿಸತಕ್ಕಂಥದ್ದಾಗ್ಬಿಡತ್ತೆ. ಯಾರು ಮೇಲೆ ನೀವು ಯಥೇಚ್ಛವಾಗಿ ನಂಬಿಕೆಯನ್ನು ಇಟ್ಟಿದ್ರಿ ಆ ವ್ಯಕ್ತಿಯೇ ನಿಮಗೆ ಮೋಸ ಮಾಡತಕ್ಕಂತಹ ಚಾನ್ಸಸ್ ಈ ಮಾಸ ಜಾಸ್ತಿ ಇರತಕ್ಕಂಥದ್ದು ಅಂತ. ಪ್ರಮುಖವಾಗಿ ಈ ಮಾಸ ನೀವು ಆಂಜನೇಯನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹನುಮನ ಜಯಂತಿನೂ ಕೂಡ ಇದೆ ಈ ಮಾಸದಲ್ಲಿ. ಯಾರು ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ತಾರೋ ಆ ಭಗವಂತನ ಅನುಗ್ರಹದಿಂದ ಬರತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ನೀವೇ ಚಾಲೆಂಜ್ ಆಗಿ ಸ್ವೀಕರಿಸಿ ಪರಿಹಾರವನ್ನ ಮಾಡ್ಕೊಳ್ತೀರಾ. ಆಂಜನೇಯ ಅಂದ್ರೆ ಶಕ್ತಿ.
ಆ ಶಕ್ತಿಯೊಂದು ನಿಮ್ಮ ಜೊತೆ ನಿಂತ್ಕೊಂಡ್ರೆ ಸಾಕು, ದೊಡ್ಡ ಬೆಟ್ಟವೇ ನಿಮ್ಮ ತಲೆ ಮೇಲೆ ಬಿದ್ದರೂ ಸಣ್ಣ ಕಲ್ಲು ಬಿದ್ದಂಗೆ ಅಂತೇಳಿ ನಿಮಗೆ ಭಾಸ ಆಗ್ಬಿಡುತ್ತೆ. ಹಾಗಾಗಿ ಈ ಮಾಸ ಮಿಥುನ ರಾಶಿ ಸಹಿತವಾಗಿ ಎಲ್ಲರೂ ಆಂಜನೇಯನ ಪ್ರಾರ್ಥನೆ ಮಾಡಿ. ಪ್ರಮುಖ ಮಿಥುನ ರಾಶಿಯವರು ಯಥೇಚ್ಛವಾಗಿ ಆಂಜನೇಯನ ಪ್ರಾರ್ಥನೆ ಮಾಡಿ, ಖಂಡಿತವಾಗಿಯೂ ಇರತಕ್ಕಂಥ ಸಮಸ್ಯೆಗಳು ದೂರವಾಗತ್ತೆ. ಬರತಕ್ಕಂಥ ಎಂಥದೇ ಸಮಸ್ಯೆ ಇದ್ರೂ ಕೂಡ ನೀವೇ ಅದನ್ನ ಒಂದು ಪಾಸಿಟಿವ್ ಆಗಲೇ ತೆಗೆದುಕೊಂಡು ಫೇಸನ್ನು ಮಾಡ್ತೀರ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ರಾಶಿಯವರೊಂದಿಗೆ ಸಿಗೋಣ. ಕಟಕ ರಾಶಿಯವರಿಗೆ ಖಂಡಿತ ಗುರು ಸಂಚಾರದಿಂದ ಲಾಭದಾಯಕವಾಗಿದೆ. ಅದನ್ನ ಯಾವ ರೀತಿ ಗುರು ಕರುಣಿಸ್ಕೊಟ್ಟಿದ್ದಾನೆ ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಎಲ್ಲರೂ ಕೂಡ ಧನ್ಯವಾದಗಳು.